ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Happy online media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಒಂದು ವಿಶೇಷವಾಗಿರ್ತಕ್ಕಂಥ ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಅಣೆಕಟ್ಟಿಗೆ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಬಹುಶಃ ತಮ್ಮನೇಲಿ ನೋಡಿದ್ದೀರಾ. ಸೊ ಗಾಜನೂರು ಅಣೆಕಟ್ಟು ಶಿವಮೊಗ್ಗದಿಂದ ಕೇವಲ 12 ಕಿಲೋಮೀಟ್ರು ಅಂತರದಲ್ಲಿ ಸಿಗುವಂಥ ಒಂದು ಒಳ್ಳೆಯ ಸುಂದರವಾದ ಪ್ರಕೃತಿಯಿಂದ ಕೂಡಿರ್ತಕ್ಕಂಥ ಸುಂದರವಾದ ಸೊಗಸನ್ನು ನೀಡುವಂತಹ ಒಂದು ಒಳ್ಳೆಯ ಅದ್ಭುತವಾದ ರೋಮಾಂಚನವಾಗಿರ್ತಕ್ಕಂಥ ಡ್ಯಾಮ್ ಅಂತ ಹೇಳಿದ್ರೆ ಅದು ನಮ್ಮ ಗಾಜನೂರು ಅಣೆಕಟ್ಟು. ಸೊ ಶಿವಮೊಗ್ಗದಿಂದ 12 ಕಿಲೋಮೀಟ್ರ್ ಇರ್ತಕ್ಕಂಥ ಒಂದು ತುಂಬಾ ಹತ್ತಿರ ಇರ್ತಕ್ಕಂಥ ಒಂದು ಸ್ಥಳ ಇದು. ಭದ್ರಾ ಮತ್ತು ತುಂಗಾ ಎರಡೂ ನದಿಗಳು ಸಂಗಮವಾಗುವಂತಹ ಶಿವಮೊಗ್ಗದ ಹತ್ತಿರ ಇರ್ತಕ್ಕಂಥ ಕೂಡಲಿ ಎಂಬಲ್ಲಿ ಈ ಎರಡೂ ನದಿಗಳು ಸಂಗಮವಾಗಿ ನಂತರ ತುಂಗಭದ್ರಾಗಿ ಹೊಸಪೇಟೆ ಕಡೆ ಹರಿಯುವಂತಹ ಒಂದು ಪ್ರತೀತಿ ಇದೆ. ಸೊ ಇದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಪಶ್ಚಿಮ ಘಟ್ಟಗಳ ತುಂಗಾ ಮೂಲಗಳಿಂದ ಜನಿಸಿ ನಂತರ ಶಿವಮೊಗ್ಗ ಜಿಲ್ಲೆಯ ಕೂಡ್ಲಿ ಎಂಬಲ್ಲಿ ಭದ್ರಾ ನದಿಗೆ ಸಂಗಮವಾಗುತ್ತದೆ. ಸೊ ಇದು ತುಂಬ ವಿಶೇಷವಾದ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಸುಂದರವಾದ ಒಂದು ಶಿವಮೊಗ್ಗಕ್ಕೆ ಹತ್ತಿರನೇ ಇರ್ತಕ್ಕಂಥ ಒಂದು ಗಾಜನೂರು dam. ಸೊ ಹಾಗಾಗಿ ಈ ತುಂಗಾ ಡ್ಯಾಮ್ಗೆ ಗಾಜನೂರು ಅಣೆಕಟ್ಟೆ ಎಂಬ ಹೆಸರಿದೆ. ಸೊ ಇದು ಮೇಲಿಂದ ನೋಡಿದ್ರೆ ನಮಗೆ ಎಸ್ ಆಕಾರದಲ್ಲಿ ಕಾಣಿಸುವಂತಹ ವಿಶ್ವದಲ್ಲೇ ಏಕೈಕ ಡ್ಯಾಮ್ ಅಂತ ಹೇಳಿದ್ರೆ ನಮ್ಮ ಗಾಜನೂರು ಡ್ಯಾಮ್ ಮಾತ್ರ ಸ್ನೇಹಿತರೆ. ಸೊ ಹಾಗಾಗಿ ತುಂಬಾ ವಿಶೇಷವಾಗಿ ಕಾಣುವಂತಹ ಒಂದಿದು. ಇಲ್ಲಿ ಸುಮಾರು 22 ಕ್ರಸ್ಟ್ ಗೇಟ್ಗಳು ಅಳವಡಿಸಲಾಗಿದೆ. ಈಗ ನಾವು ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಕೇವಲ 3 ಗೇಟುಗಳು ಓಪನ್ ಮಾಡಿ ಅಲ್ಲಿ ನೀರನ್ನು ಹೊರಬಿಡುವಂತಹ ಒಂದು ನೋಡುವಂಥ ಒಂದು ದೃಶ್ಯ ಅದು ಮುಂದಿನ ವಿಡಿಯೋದಲ್ಲಿ, ಇದೇ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗಾಗಿ ದಯಮಾಡಿ ಯಾರು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸ್ನೇಹಿತರೆ. ತುಂಬಾ ತುಂಬಾ ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಗಾಜನೂರು ಅಣೆಕಟ್ಟು ಕೊನೆವರೆಗೂ ಈ ವಿಡಿಯೋ ನೋಡಿ. ಹಾಗೆಯೇ ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಈ ನೀರು ನಮ್ಮ ಏನು ತುಂಬಾ ಸಿಹಿಯಾಗಿರ್ತಕ್ಕಂಥ ನೀರು, ತುಂಬ ಸಿಹಿ ನೀರಿನಿಂದ ಕೂಡಿರ್ತಕ್ಕಂಥ ಒಂದು ನೀರು ಅಂತ ಹೇಳ್ಬೋದು. ಈ ನೀರು ಹರಿಹರ, ಹೊನ್ನಾಳಿ, ರಾಣಿಬೆನ್ನೂರು, ಹಿರೇಕೆರೂರು, ಹಾನಗಲ್ಲು ಈ ಒಂದು ಎಲ್ಲ ತಾಲ್ಲೂಕುಗಳ ಪ್ರದೇಶಗಳಿಗೆ ನೀರನ್ನು ಉಪಯೋಗಿಸುವಂತಹ ಒಂದು ವ್ಯವಸ್ಥೆ ಇದೆ. ಈ ನೀರೇ ಅಲ್ಲಿ ಇರ್ತಕ್ಕಂಥ ಜನಗಳಿಗಾಗಿರ್ಬೋದು, ಕೃಷಿಗಾಗಿರ್ಬೋದು ಬಳಕೆ ಮಾಡುವಂತಹ ಒಂದು ನೀರು. ತುಂಬಾ ಅದ್ಭುತವಾಗಿ ತುಂಬ ಟೇಸ್ಟಿಯಾಗಿರ್ತಕ್ಕಂಥ ನೀರಂತ ನಾವು ಹೇಳ್ಬೋದು. ಸೊ ಇದು 1972ರಲ್ಲಿ ಮೈಸೂರು ಕನ್ಸ್ಟ್ರಕ್ಷನ್ ಕಂಪ್ನಿ ಎಂಬ ಸಂಸ್ಥೆಯ ಮುಖಾಂತರ ನಿರ್ಮಾಣ ಮಾಡಿದ್ದಾರೆ. ಇದು ಸುಮಾರು 80,000 ಹೆಕ್ಟೇರ್ ಕೃಷಿ ಭೂಮಿಗೆ ನೀರನ್ನು ಉಪಯೋಗಿಸಲಾಗುತ್ತದೆ ಸ್ನೇಹಿತರೆ. ನಾನೇನು ಇಷ್ಟು ಊರುಗಳು ಇಷ್ಟು ತಾಲೂಕುಗಳು ಹೇಳಿದ್ನಲ್ವಾ, ಅಷ್ಟು ತಾಲೂಕುಗಳಲ್ಲಿ ಸುಮಾರು 80,000 ಎಕರೆ ಎಲ್ಲಿಂದ ಎಲ್ಲಿಗೆ ನೀವೇ ಊಹೆ ಮಾಡ್ಕೊಂಬಿಡಿ. 80,000 ಎಕರೆ ಇರ್ತಕ್ಕಂಥ ಒಂದು ಪ್ರದೇಶಕ್ಕೆ ಇಲ್ಲಿಂದ ನೀರನ್ನು ಉಪಯೋಗಿಸುವಂತಹ ಒಂದು ವ್ಯವಸ್ಥೆ ಇದೆ. ಸೊ ನಾವು ಈ ಒಂದು ಪ್ರದೇಶಕ್ಕೆ ಹೋದಾಗ ನಮಗೆ ನೋಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸ್ಥಳ. 3 ಗೇಟುಗಳಿಂದ ನೀರು ಓಪನ್ ಆಗಿತ್ತು. ಇದು 1972ರಲ್ಲಿ ನಿರ್ಮಾಣ ಆಗಿತ್ತು. ನಂತರ 2013ರಲ್ಲಿ ಇಲ್ಲಿ ವಿದ್ಯುತ್ ಶಕ್ತಿ ಕೇಂದ್ರ ಸಹ ನಿರ್ಮಾಣ ಮಾಡಿದ್ದಾರೆ. ಸೊ ನಾವಿದು ಮೋಸ್ಟ್ಲಿ 2012ರಲ್ಲಿ ನಾನು ಒಂದ್ಸರಿ ಭೇಟಿ ಕೊಟ್ಟಿದ್ದೆ. ಹಾಗಿನ್ನೂ ಇದು ಸಂಬಂಧಪಟ್ಟಿರೋ ಕೆಲಸಗಳು ನಿರ್ಮಾಣ ಹಂತದಲ್ಲಿದ್ವು. ಸೊ ಹಾಗಾಗಿ ಈಗ ಸಂಪೂರ್ಣವಾಗಿ ಆಗಿದೆ. ನೋಡುವುದಕ್ಕೆ ಒಂದು ಒಳ್ಳೆಯ ಅದ್ಭುತವಾದ ಪ್ರದೇಶ. ಈಗ ನೋಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ, ಇದೇ ನಮ್ಮ ಶಿವಮೊಗ್ಗ ಜಿಲ್ಲೆಯ ಹೆಮ್ಮೆಯ ಗಾಜನೂರು ಡ್ಯಾಮ್ನ ಮುಖ್ಯ ದ್ವಾರ. ಸೊ ಇಲ್ಲಿ ಯಾರಿಗೂ ಹಲೋ ಇಲ್ಲ. ಸೊ ನಿಷೇಧಿಸಲಾಗಿದೆ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ. ಒಳಗಡೆ ಪರ್ಮಿಷನ್ಸ್ ಯಾರಿಗೂ ಕೊಡಲ್ಲ. ಸೊ ನಾವು ಹೊರಗಡೆನೇ ನೋಡ್ಕೊಂಡು ಸೊ ಇಲ್ಲಿಂದನೇ ಬ್ಯಾಕ್ ಸೈಡ್ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಈಗ ಬ್ಯಾಕ್ ಸೈಡ್ ಬಂದಿದ್ದೀವಿ. ಅದು ಮೇನ್ ಗೇಟ್ ನಾನೀಗ ತೋರಿಸ್ತಿದ್ದು. ಅಲ್ಲಿಂದ ಬಂದರೆ ಇದು ಬ್ಯಾಕ್ ಸೈಡ್. ಸೊ ಇದು ಪವರ್ ಸ್ಟೇಷನ್ ಉತ್ಪಾದನೆ ಆಗುವಂತಹ ಒಂದು ಇರ್ತಕ್ಕಂಥ ಸ್ಥಳ. ನೋಡಿ ಇಲ್ಲೆಲ್ಲ ನಿಮಗೆ ಕಾಣಿಸ್ತಾ ಇದೆ. ಇದು ಡ್ಯಾಮ್ನ ಹಿಂಭಾಗ. ಸೊ ಇಲ್ಲಿಂದ ನಾವು ಹೋಗ್ಬೇಕು. ರಸ್ತೆ ಮಳೆ ಬಂದಿರೋದ್ರಿಂದ ರಸ್ತೆಗಳು ತುಂಬಾ ಹದಗೆಟ್ಟಿದೆ. ನೋಡಿ ಅಲ್ಲಿ ಬೋರ್ಡ್ ಸಮೇತನೂ ಇದೆ, ಡ್ಯಾಮ್ಗೆ ಹೋಗುವ ದಾರಿ ಅಂತಲೂ ಇದೆ. ಸೊ ನಮಗೆ ಯಾವುದೇ ರೀತಿ ಕನ್ಫ್ಯೂಷನ್ ಆಗಲ್ಲ. ಹಾಗೆಯೇ ನಾವು ಅಲ್ಲಿಂದ ಕೇಳಿಕೊಂಡು ವಿಚಾರಿಸ್ಕೊಂಡು ಹಾಗೇನೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಹಾಗೆಯೇ. ಸೊ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಬಹುಶಃ ಅನಿಸುತ್ತೆ ಒಳಗಡೆ ಪ್ರದೇಶಕ್ಕೆ ನಾವು ಡ್ಯಾಮ್ನ ಹಿಂಭಾಗಕ್ಕೆ ಹೋಗಬೇಕಾಗುತ್ತೆ. ನೋಡಿ ಇಲ್ಲಿ ಮೇನ್ ಎಂಟ್ರೆನ್ಸ್ ಗೇಟ್ ಇದೆ, ಆರ್ಚ್ ಇದೆ. ಈ ಆರ್ಚ್ ಒಳಗಡೆ ಹೋಗ್ಬಿಟ್ರೆ ನಮಗೆ ತುಂಗಾ ಡ್ಯಾಮ್ಗೆ ಹೋಗುವಂತಹ ಒಂದು ವ್ಯವಸ್ಥೆ ಇದೆ. ಮಳೆ ಬಂದಿರೋದ್ರಿಂದ ರಸ್ತೆ ಏನು ಅಷ್ಟೊಂದು ತುಂಬಾ ಚೆನ್ನಾಗಿಲ್ಲ. ಸೊ ಇದ್ದಿದ್ರಲ್ಲೇ ಹೋಗುವ ಒಂದು ವ್ಯವಸ್ಥೆ ಇದೆ. ಸೊ ಪರವಾಗಿಲ್ಲ, ಹೋಗ್ಬೋದು, ಏನಂತ ತುಂಬ ದೊಡ್ಡ ಮಟ್ಟದ ಸಮಸ್ಯೆ ಅಂತೇನಿಲ್ಲ. ಹಾಗೆ ಇಲ್ಲಿಂದ ಹೋಗ್ತಾ ಹೋಗ್ತಾ ನಮ್ಮ ಒಂದು ಎಂಟ್ರೆನ್ಸ್ ಒಂದು ಬೃಂದಾವನ ಗಾರ್ಡನ್ ಇದೆ. ಅಲ್ಲಿ ಒಂದು ಒಳ್ಳೆಯ ಗಾರ್ಡನನ್ನು ಮೇಂಟೈನ್ ಮಾಡಲಾಗಿದೆ. ಇದು ಡ್ಯಾಮ್ನ ಒಂದು ಹಿಂಭಾಗ ನೋಡಿ ಸ್ನೇಹಿತರೆ. ತುಂಬ ಹಚ್ಚ ಹಸಿರಿನಿಂದ ಪ್ರಕೃತಿಯ ಮಡಿಲಲ್ಲಿ ನಮ್ಮ ಗಾಜನೂರು ಡ್ಯಾಮು. ನೋಡಿ ನಮ್ಮ ವಾಹನ ಅಲ್ಲಿ ಬರೋಕ್ಕಾಗಲಿಲ್ಲ, ಆದರೂ ಕಷ್ಟಪಟ್ಟು ಬರ್ತಾ ಇದ್ದೀವಿ ನಾನು ನಮ್ಮ ಸ್ನೇಹಿತ. ಸೊ ಇಲ್ಲಿ ಇದೇನು ಕಾಣಿಸ್ತಿದೆ ನೋಡಿ ಸ್ನೇಹಿತರೆ, ಅಲ್ಲಿ 3 ಗೇಟುಗಳಿಂದ ನೀರನ್ನು ಹೊರಬಿಡಲಾಗಿದೆ. ಸೊ ಇಲ್ಲಿ ಬರ್ತಿರ್ತಕ್ಕಂಥ ನೀರು ವಿದ್ಯುತ್ ಶಕ್ತಿಯನ್ನು ಉತ್ಪಾದನೆ ಮಾಡಿ ಅಲ್ಲಿಂದ ಹೋಗ್ತಕ್ಕಂಥ ನೀರು ಈ ಭಾಗದಲ್ಲಿ ಬಿಡ್ತಾ ಇದ್ದಾರೆ. ಅಲ್ಲಿ ದೋಣಿ ವಿಹಾರ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಪ್ರಯತ್ನ ಮಾಡಿದ್ವಿ. ನೀರು ತುಂಬ ಹರಿತಿರೋದ್ರಿಂದ ಅಲ್ಲಿಗೆ ಹೋಗುವಂತಹ ಸಂದರ್ಭ ಬರಲಿಲ್ಲ. ಇಲ್ಲಿಂದನೇ ನೋಡಿ ಖುಷಿಪಟ್ವಿ. ತುಂಬಾ ಚೆನ್ನಾಗಿತ್ತು, ತುಂಬಾ ಅದ್ಭುತವಾಗಿತ್ತು. ಈಗ ನೋಡಿ, ನಾನೇನು ತೋರಿಸ್ತಾ ಇದ್ದೀನಿ, ಅಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನಾ ಕೇಂದ್ರ. ಸೊ ಇದು 2013ರಲ್ಲಿ ಈ ಒಂದು ವಿದ್ಯುತ್ ಶಕ್ತಿ ಕೇಂದ್ರ ಪ್ರಾರಂಭ ಆಗಿದೆ. ಸೊ ನೀರು ನೋಡಿ ಹೀಗೆ ಹರಿತಾ ಇದೆ. ಸೊ ತುಂಬ ಹತ್ತಿರದಿಂದಲೇ ಹೋಗ್ಬಿಟ್ಟು ವೀಡಿಯೋ ಮಾಡುವಂಥ ಅವಕಾಶ ಸಿಕ್ತು. ಸೊ ನೀರು ತುಂಬಾ ಜಾಸ್ತಿ ಹರಿತಿರೋದ್ರಿಂದ ನಾವು ತುಂಬ ಹತ್ತಿರ ಹೋಗೋದಕ್ಕೆ ತುಂಬಾ ಕಷ್ಟ ಆಯಿತು. ಯಾಕಂತಂದರೆ ಜೀವ ಮುಖ್ಯ, ಜೀವನ ಮುಖ್ಯ. ಸೊ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಮಾಡುವಂಥ ಒಂದು ವ್ಯವಸ್ಥೆ ನಾವು ಮಾಡಿದ್ವಿ. ತುಂಬ ದೊಡ್ಡ ಮಟ್ಟದ ದುಸ್ಸಾಹಸಕ್ಕೆ ಕೈ ಹಾಕಿ ನೀರು ಹರಿಯುವಂಥ ಸ್ಥಳಕ್ಕೆ ಹೋದರೆ ಏನಾಗುತ್ತೆ, ಅಲ್ಲಿ ನಮ್ಮ ಜೀವನ ನಾವೇ ಕಳ್ಕೋಬೇಕಾದಂಥ ಸಂದರ್ಭ ಬರುತ್ತೆ.
ನೋಡಿ, ನೀರಿನ ಸೌಂಡು ಎಷ್ಟು ದೊಡ್ಡ ಮಟ್ಟದಲ್ಲಿ ಸೌಂಡ್ ಕೇಳಿಸ್ತಿದೆ ಅಂತ ಹೇಳಿದ್ರೆ, ಬಹುಶಃ ಇದು ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ, ಬಟ್ ತುಂಬಾ ಜೋರಾಗಿ ನೀರು ಹರಿತಾ ಇದೆ.
ಸೊ ಹಾಗಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ವೀಡಿಯೋ ಮಾಡುವಂಥ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಆಗಿದೆ. ನೋಡಿ ಸ್ನೇಹಿತರೆ, ಸೊ ಮಳೆಗಾಲ ಆಗಿರೋದ್ರಿಂದ ಯಥೇಚ್ಛವಾಗಿ ನೀರು ಹರಿತಾ ಇದೆ.
ಸುಮಾರು ಕಿಲೋಮೀಟರ್ ದೂರ ನೀರು ಹರಿಯುವಂತಹ ಒಂದು ಸ್ಥಳ ಇದು.
ಇದು 22 ಗೇಟುಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಅಣೆಕಟ್ಟು. ಆದರೆ ಈ ಒಂದು ಸಂದರ್ಭದಲ್ಲಿ ಕೇವಲ 3 ಗೇಟುಗಳಿಂದ ಮಾತ್ರ ನೀರನ್ನು ಹೊರಬಿಡಲಾಗುತ್ತದೆ.
ಸೊ ಈ ಒಂದು ಸ್ಥಳಕ್ಕೆ ಬರೋಕ್ಕೆ ಅವಕಾಶ ಇಲ್ಲ, ಆದರೂ ನಾವು ಬಂದಿದ್ದೀವಿ.
ನೋಡಿ, ಆ ಸುತ್ತಮುತ್ತಲಿನ ಪ್ರದೇಶ ಎಲ್ಲನೇ ನೀಟಾಗಿ ಸಂಪೂರ್ಣವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿರ್ತಕ್ಕಂಥ ಸ್ಥಳೀಯರ ಒಂದು ಮಾಹಿತಿನೂ ನಾನು ತೊಗೊಂಡಿದ್ದೀನಿ.
ನೋಡಿ ಸ್ನೇಹಿತರೆ, ದೊಡ್ಡ ಮಟ್ಟದಲ್ಲಿ ಕಾಲುವೆ ನೀರು ಹರಿತಾ ಇದೆ, ತುಂಬ ಜೋರಾದ ನೀರಿದೆ. ನೋಡಿ, ಈ ಒಂದು ಸ್ಥಳಕ್ಕೆ ಇನ್ನೇ ನಾವು ಇಲ್ಲಿಗೆ ಹೋಗ್ಬೋದು, ಆದರೆ ತುಂಬ ನೀರು ಜಾಸ್ತಿ ಹರಿತಿರೋದ್ರಿಂದ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಕಷ್ಟ ಇದೆ. ಇಲ್ಲಿಂದಲೇ ನಾನು ವೀಡಿಯೋ ಮಾಡ್ಬೋದು ಅಷ್ಟೇ. ನೋಡಿ, ಈ ಒಂದು ಏನು ಬಿಲ್ಡಿಂಗ್ ಕಾಣಿಸ್ತಿದೆ ಅಲ್ಲ, ಇದು ವಿದ್ಯುತ್ ಶಕ್ತಿ ಒಂದು ಉತ್ಪಾದನೆ ಆಗುವಂತಹ ಒಂದು ಕೇಂದ್ರ. ಅಲ್ಲಿಗೆ ಯಾರಿಗೂ ಅವಕಾಶ ಇಲ್ಲ, ಇಲ್ಲಿಂದನೇ ನಾವು ನೋಡಬಹುದಾದ ಒಂದು ಸುವರ್ಣ ಅವಕಾಶ ಇದೆ. ತುಂಬ ಚೆನ್ನಾಗಿದೆ, ತುಂಬ ಅದ್ಭುತವಾಗಿದೆ, ಒಂದು ಒಳ್ಳೆ ಅದ್ಭುತವಾದ ಪರಿಸರದಿಂದ ಕೂಡಿರ್ತಕ್ಕಂಥ ಪ್ರದೇಶ. ಸುತ್ತಮುತ್ತಲ ಎಲ್ಲ ಕಡೆನೂ ಒಳ್ಳೆ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಪ್ರದೇಶ. ತುಂಬಾ ಖುಷಿಯಾಗುತ್ತೆ, ಮನಸ್ಸಿಗಾಗ ಉಲ್ಲಾಸ ಉತ್ಸಾಹ ಇದೆಯಲ್ಲ ಸ್ನೇಹಿತರೆ, ವರ್ಣನೆ ಮಾಡೋಕ್ಕಾಗಲ್ಲ. ಆ ರೀತಿ ಇರ್ತಕ್ಕಂಥ ಒಂದು ಸ್ಥಳ ಗಾಜನೂರು ಡ್ಯಾಮ್ ಅಂತ. ಇದರ ಹಿನ್ನೆಲೆ, ಇದರ ಇತಿಹಾಸ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ನೀರು ತುಂಬ ದೊಡ್ಡ ಮಟ್ಟದಲ್ಲಿ ಹರಿತಾ ಇದೆ. ಹಾಗೆ ನೋಡಿ.
ಹಾಯ್, ಹಲೋ, ನಮಸ್ತೆ. ಈಗ ನಾನು ಗಾಜನೂರು ಡ್ಯಾಮ್ ಹತ್ರ ಇದ್ದೀನಿ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಪ್ರತಿಷ್ಠಿತವಾದ ಒಂದು ಅದ್ಭುತವಾದ ಡ್ಯಾಮ್ ಅಂತ ಹೇಳ್ಬೋದು. ಯಾಕೆ ಅದ್ಭುತ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಶಿವಮೊಗ್ಗದಿಂದ ಕೇವಲ 14 ಕಿಲೋಮೀಟ್ರ್ ಮಾತ್ರನೇ ಹತ್ತಿರ ಸಿಗುವಂತಹ ಒಂದು ಡ್ಯಾಮು. ಮತ್ತು ಇದ್ರ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ನಾವು ಟಾಪ್ ಆ್ಯಂಗಲ್ನಿಂದ ನಾವು ಈ ವಿಡಿಯೋನ ಡ್ರೋನ್ ಶಾಟ್ ಶೂಟ್ ಮಾಡಿದ್ರೆ ನಮಗೆ ಎಸ್ ಆಕಾರ ರೀತಿಯಲ್ಲಿ ಕಾಣಿಸುವಂತಹ ಒಂದು ವಿಭಿನ್ನತೆಯಿಂದ ಕೂಡಿರ್ತಕ್ಕಂಥ ಒಂದು ಡ್ಯಾಮ್ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ತುಂಬುವಂತಹ ಏಕೈಕ ಡ್ಯಾಮ್ ಅಂತ ಹೇಳಿದ್ರೆ ಗಾಜನೂರು ಡ್ಯಾಮ್ ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ. 3 ಗೇಟ್ಗಳನ್ನು ನೀರು ಸರಾಗವಾಗಿ ನೀರು ಹರಿತಾ ಇದೆ. ಈ ನೀರು ಎಲ್ಲಿಗೆ ಹೋಗುತ್ತೆ, ಯಾವ ನದಿ ಸೇರುತ್ತೆ, ಇಲ್ಲಿಂದ ಯಾವ್ಯಾವ ಊರುಗಳನ್ನು ದಾಟಿ ಯಾವ್ಯಾವ ರಾಜ್ಯಕ್ಕೆ ಸೇರುವಂತಹ ವ್ಯವಸ್ಥೆಗಳಿದ್ದಾವೆ, ಇಲ್ಲಿರ್ತಕ್ಕಂಥ ನೀರು ಎಲ್ಲಿ ಹೋಗಿ ಸೇರುವ ಒಂದು ಸ್ಥಳ ಏನಿದೆ ಅದನ್ನು ಸಹ ನಿಮಗೆ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ತುಂಬ ಅದ್ಭುತವಾಗಿದೆ, ತುಂಬ ವಿಶೇಷವಾಗಿದೆ. ಅದರಲ್ಲಿ ಮಾನ್ಸೂನ್ ಟೈಮಲ್ಲಿ ಬಂದರೆ, ಮಳೆಗಾಲದಲ್ಲಿ ಬಂದುಬಿಟ್ರೆ ನಿಜವಾಗ್ಲೂ ಒಂದು ಒಳ್ಳೆಯ ಅದ್ಭುತವಾದ ಸ್ಥಳ ನಮ್ಗೆ ಸಿಗುತ್ತೆ. ಖಂಡಿತ ತುಂಬ ಅದ್ಭುತವಾಗಿರ್ತಕ್ಕಂಥ ಸ್ಥಳ, ತುಂಬ ವಿಭಿನ್ನತೆಯಿಂದ ಕೂಡಿರ್ತಕ್ಕಂಥ ಸ್ಥಳ, ತುಂಬ ವಿಶೇಷವಾಗಿರ್ತಕ್ಕಂಥ ಸ್ಥಳ. ಹಾಗಾಗಿ ಸ್ನೇಹಿತರೆ, ನಮ್ಮ Happy online media ನಿಮ್ಮಿಂದ, ನಿಮಗೋಸ್ಕರ, ನಿಮಗಾಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಸ್ನೇಹಿತರೆ, ನಮ್ಮ ಚಾನಲ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಮ್ಮಲ್ಲೇನಾದರೂ ತಪ್ಪುಗಳಿದ್ದರೆ ಖಂಡಿತ ತಿಳಿಸಿ. ಮುಂದಿನ ದಿನಗಳಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ನಮ್ಮ ವಿಡಿಯೋನ ತಪ್ಪದೆ ನೋಡಿ, ನಮ್ಮ ಒಂದು ವಿಡಿಯೋದ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಒಂದು ಅದ್ಭುತವಾದ ಗಾಜನೂರು ಡ್ಯಾಮ್ ತೋರಿಸುವಂಥ ವ್ಯವಸ್ಥೆ ಈಗ ನಾನು ನಿಮಗೋಸ್ಕರ ತೋರಿಸ್ತಿದ್ದೀನಿ. ಹಾಗಾಗಿ ಖಂಡಿತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Thank you. Hi, hello, ನಮಸ್ತೆ ಸ್ನೇಹಿತರೆ. ಈಗ ಗಾಜನೂರು ಡ್ಯಾಮ್ ಹತ್ರ ನಾವು ಇಲ್ಲೆಲ್ಲ ಒಂದು ವೀಕ್ಷಣೆ ಮಾಡ್ತಿರ್ಬೇಕಾದಾಗ, ಇದ್ರದ್ದೆಲ್ಲನೂ ನೋಡುತ್ತಿರೋ, ಅಬ್ಸರ್ವ್ ಮಾಡ್ತಿರ್ಬೇಕಾದಾಗ ನಮಗೆ ಸ್ಥಳೀಯರು ಸಿಕ್ಕಿದ್ರು. ಸ್ಥಳೀಯರು ಇದ್ರ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಹೇಳ್ತಾರೆ. ನಾನು 2012ರಲ್ಲಿ ಬಂದಿದ್ದೆ. ಆ ಸಂದರ್ಭದಲ್ಲಿ ಇಲ್ಲಿ ಇನ್ನೂ ಪವರ್ ಸ್ಟೇಷನ್ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ ಕಾರ್ಯಗಳು ಇನ್ನೂ ನಡೀತಾ ಇತ್ತು, ಇನ್ನೂ ಸಂಪೂರ್ಣವಾಗಿ ಆಗಿರಲಿಲ್ಲ. ಮತ್ತು ಈ ನೀರು ಎಲ್ಲಿಂದ ಬರುತ್ತೆ, ಈ ನೀರು ಎಲ್ಲೋಗಿ ಸೇರುತ್ತೆ, ಇದರ ಹಿನ್ನೆಲೆ ನಮ್ಮ ಸ್ಥಳೀಯರಾಗಿರ್ತಕ್ಕಂಥ ಸರ್, ತಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ ಅವ್ರು, ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ?
ನಾವು 1970ನೇ ಇಸ್ವಿಯಿಂದನೂ ಇದ್ದೀವಿ.
70ರಿಂದ. ತುಂಬ ಅದ್ಭುತವಾದ ಜರ್ನಿ. ಓಕೆ, ಈಗ ಇದರ ಹಿನ್ನೆಲೆ ಏನು, ಈ ನೀರು ಎಲ್ಲಿಂದ ಬರುತ್ತೆ, ನೀರಿನ ಈ ವಿಶೇಷತೆ ಏನು, ಎಲ್ಲಿಗೋಗಿ ಸೇರುತ್ತೆ?
ಸರ್, ಇದು ತುಂಗಾ ನದಿ ಅಂತ ಹೆಸರು.
Okay sir.
ಈ ನದಿ ಶೃಂಗೇರಿಯಲ್ಲಿ ಹುಟ್ಟಿ ಅಲ್ಲಿಂದ ತೀರ್ಥಹಳ್ಳಿ ಅಂತ ಭಾಗದಿಂದ ಹರಿದು ಬಂದು ಗುಡ್ಡಗಾಡಿನಿಂದ ನೀರುಗಳು ಬಂದು ಜೂನಿಂದ ಸೆಪ್ಟೆಂಬರ್ವರೆಗೆ ತುಂಬ ಫಾಲ್ಸು ತುಂಬ ಜೋರಾಗಿ ರಭಸವಾಗಿ ಹರಿತಾ ಇರುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ Right sir.
ನಂತರ ಇದು ತುಂಗಾ ನದಿಗೆ ತುಂಗಾ ಮೇಲ್ದಂಡೆ ಯೋಜನೆ ಡ್ಯಾಮ್ನ ಕಟ್ಟಿದ್ದಾರೆ.
ಯೋಜನೆ. ಹಾಂ ಹಾಂ ಹಾಂ.
ಅದು 2002ರಲ್ಲಿ ಇದು ಮಾಡಿ ಸಂಪೂರ್ಣ 2012ಕ್ಕೆ ಪೂರ್ಣ ಆಗುತ್ತೆ.
ಓಕೆ.
ನಂತರ ಅದು ಪೂರ್ಣ ಆದ ನಂತರ ಪವರ್ ಸ್ಟೇಷನ್ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಪವರ್ ಸ್ಟೇಷನ್ನು 2012ರಲ್ಲಿ ಶುರು ಮಾಡಿ 2015ಕ್ಕೆ ಪೂರ್ಣ ಆಗಿದೆ.
ಓಕೆ.
ಈ ಡ್ಯಾಮು ಇದು 7 ಸೀಳಾಗಿ ಹರಿಯುತ್ತೆ.
ಹ್ಞೂ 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 ಹ್ಞೂ.
7 ಸೀಳಾಗಿ ಹರಿದು ಇದು ಒಳ್ಳೆಯ ಹೆಸರುವಾಸಿಯಾಗಿದೆ. ಒಳ್ಳೆ ಪುಣ್ಯ ಸ್ಥಳ, ನೋಡಬೇಕಾದಂಥ ಒಂದು ಸ್ಥಳವಾಗಿದೆ.
ಓಕೆ. ಹ್ಞೂ
ಇದು ತುಂಗಾ ಡ್ಯಾಮು ನೀರು ಮುಂದಕ್ಕೆ ಪಾಸಾಗಿ ಕೂಡ್ಲಿ ಅನ್ನೋ ಜಾಗದಲ್ಲಿ ತುಂಗಾ ಮತ್ತು ಭದ್ರಾ ಎರಡೂ ನದಿಗಳು ಕೂಡುವ ಸಂಗಮ ಇದೆ.
ಹ್ಞೂ ಹ್ಞೂ ಹ್ಞೂ. ಸಂಗಮ. ಓಕೆ. ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅದು ಕೂಡಲಿ ಅನ್ನೋ ಜಾಗ?
ಶಿವಮೊಗ್ಗದಿಂದ ಒಂದು 10ರಿಂದ 15 ಕಿಲೋಮೀಟ್ರ್ ಆಗುತ್ತೆ.
ಹಾಂ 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 ಹಾಂ. ಈಗ ತುಂಗಾ ಮತ್ತು ಭದ್ರಾ ಎರಡೂ ನದಿಗಳಲ್ಲಿ
ಎರಡೂ ನದಿಗಳು ಕೂಡಲಿ ಅನ್ನೋ ಸ್ಥಳದಲ್ಲಿ ಸಂಗಮ ಮಿಲನ ಆಗಿ ಹೊಸಪೇಟೆ ಡ್ಯಾಮ್ಗೆ ಸೇರುತ್ತೆ.
ಮಿಲನ ಆಗಿ ಅಲ್ಲಿಂದ ಹೊಸಪೇಟೆಗೆ ಸೇರುತ್ತೆ. ಓಕೆ ಓಕೆ. ಹಾಂ ಹಾಂ. ಹೊಸಪೇಟೆಯಿಂದ ಅದು ಹಾಗೇನೆ ಬಳ್ಳಾರಿ, ರಾಯಚೂರು, ಆಂಧ್ರವರೆಗೂ.
ಪಾಸಾಗಿ ಬಳ್ಳಾರಿ, ರಾಯಚೂರು, ಆಮೇಲೆ ಇದು ಯಾವುದಪ್ಪ, ರಾಘವೇಂದ್ರ ಮಠ,
ಅದೇ ಅದೇ ಮಂತ್ರಾಲಯದಿಂದ ಹಾಗೆ
ಮಂತ್ರಾಲಯದಿಂದ ಕೀಳು ಸಮುದ್ರಕ್ಕೆ ಹೋಗಿ ಸೇರುತ್ತೆ.
ಮಂತ್ರಾಲಯದಿಂದ ಅಲ್ಲಿ ಆಂಧ್ರವರೆಗೂ ಹೋಗುತ್ತೆ.
ಆಂಧ್ರವರೆಗೂ ಹೋಗುತ್ತೆ.
ಆಂಧ್ರವರೆಗೂ ಹೋಗುತ್ತೆ. ಓಕೆ.
ಪಾಸಾಗುತ್ತೆ,
ಈಗ ಮತ್ತೆ ಇಲ್ಲಿ ಈಗ ಈಗ ಇಲ್ಲೆಲ್ಲ ಪವರ್ ಸ್ಟೇಷನ್ ಎಲ್ಲ ಮಾಡಿದಾರಲ್ಲ, ಇಲ್ಲ ಸ್ಥಳೀಯರಿಗೆ ಇಲ್ಲಿ ಯಾರನ್ನ ಪ್ರವಾಸಿಗರಿಗೆ ಬಂದ್ರೆ ಅವಕಾಶ ಸಿಗುತ್ತಾ ನೋಡೋಕ್ಕೆ?
ಅವಕಾಶ ಸಿಗುತ್ತೆ.
ಹಾಂ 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 ಹಾಂ.
ಅಂದರೆ ಅವರು ಉದ್ಯಾನವನ ಮಾಡಬೇಕು ಅಂತಿದ್ರು, ಉದ್ಯಾನವನ ಒಂದು ಮಾಡಿಲ್ಲ.
ಹ್ಞೂ ಹ್ಞೂ.
ಅದು ಒಂದು
ಇನ್ನು ಅದಕ್ಕೆ ಇನ್ನೂ ಅವಕಾಶ
ನಮ್ಮ ಅಭಿಪ್ರಾಯಕ್ಕೆ ಅದು ಸರಿ ಅನಿಸಲ್ಲ.
ಹಾಂ ಹಾಂ.
ಅದು ಮಾಡಿದ್ರೆ ಪ್ರವಾಸಿಗರಿಗೆ ಒಂದು ಬಂದು ಒಂದು ಅವಕಾಶ ಸಿಗುತ್ತೆ.
ಒಂದು ಅವಕಾಶ ಸಿಗುತ್ತೆ. ಓಕೆ.
ಅವರು ಬರೀ ಪವರ್ ಹೌಸನ್ನು ಮಾಡ್ಕೊಂಬಿಟ್ಟು ಮಿಕ್ಕಿದ ಜಾಗಗಳನ್ನೆಲ್ಲ ಪಾಳು ಬಿಟ್ಕೊಂಡು, ಸ್ಥಳ ಬೇಕಾದಷ್ಟಿದೆ, ಸ್ಥಳ ಬೇಕಾದಷ್ಟು ಇದ್ರೂ ಕೂಡ ಸರ್ಕಾರ ಅದಕ್ಕೆ ಬಗ್ಗೆ ಗಮನ ಹರಿಸಿಲ್ಲ.
ಹಾಂ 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 ಹಾಂ.
ಅದು ಗಮನ ಹರಿಸ್ಬೇಕು, ಉದ್ಯಾನವನ ಮಾಡಬೇಕು, ಬೇಕಾದಷ್ಟು ಸ್ಥಳ, ಗಾರ್ಡನ್ನು ಮತ್ತು ಕೂತ್ಕೊಳ್ಳಿಕ್ಕೆ ಚೇರ್ಗಳು ಅವನ್ನೆಲ್ಲನೂ ವ್ಯವಸ್ಥೆ ಮಾಡಬೇಕು ಅಂತ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ಓಕೆ. ಎಲ್ಲ ಎಲ್ಲ ವ್ಯವಸ್ಥೆ. ಸರಿ ಅಣ್ಣ. ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಡ್ಯಾಮ್ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಡ್ಯಾಮ್ಗಳು ಮಾಡಿದ್ರು ನಮ್ಮ ಮೈಸೂರು ರಾಜರ ಕೊಡುಗೆ ಮತ್ತೆ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಅವರ ಕೊಡುಗೆ ತುಂಬಾ ಅಪಾರವಾಗಿದೆ. ಯಾವುದೇ ಡ್ಯಾಮ್ ತಗೊಂಡ್ರು ಅವರ ಹಿನ್ನೆಲೆ ಇದೆ, ಅವರ ಕೊಡುಗೆ ಇದೆ, ಅವರ ಶ್ರಮ ಇದೆ. ಈ ಡ್ಯಾಮ್ಗೆ ಯಾರ ಶ್ರಮ ಇದೆ, ಯಾರ ಒಂದು ಮುಂದಾಳತ್ವದಲ್ಲಿ ಈ ಡ್ಯಾಮ್ ಆಯಿತು, ಇದ್ರ ಪ್ಲಾನ್ ಇಲ್ಲಿ ಡ್ಯಾಮ್ ಮಾಡ್ಬೇಕಂತ ಯಾರು ಉದ್ದೇಶ ಮಾಡಿ?
ಅದು ವಿಶ್ವೇಶ್ವರಯ್ಯನವರು ಇದನ್ನು ಇದು ಪ್ಲ್ಯಾನು ಇದೆ.
ಹಾಂ ಹಾಂ.
ಆದರೆ ಡಾಕ್ಟರ್ ಎರ್ವಿನ್ ಹೆನ್ರಿಯನ್ನವರು ಇದು ಮೊದಲು ತುಂಗಾ ಡ್ಯಾಮು ಮೂಲ ಡ್ಯಾಮು ಹಿಂದ್ಗಡೆ ಮುಳುಗೋಗಿದೆ.
ಹ್ಞೂ ಹ್ಞೂ.
ಆ ಡ್ಯಾಮ್ನ ಅವರು ಡೆನ್ಮಾರ್ಕ್ನವರು ಮಾಡಿಸಿದ್ದು, ಇದು ಕಟ್ಟಿಸಿದ್ದು ಡ್ಯಾಮು.
ಹಾಂ ಹಾಂ ಹಾಂ.
ಇದು ನಂತರ MCC company ಅಂತ ಬಂತು.
ಓಕೆ.
MCC ಅನ್ನೋ ಒಂದು ಮೈಸೂರು ಕನ್ಸ್ಟ್ರಕ್ಷನ್ ಕಂಪ್ನಿ ಬಂದು ಈ ಡ್ಯಾಮ್ನ ಮಾಡಿ ಮತ್ತು ಪವರ್ ಹೌಸನ್ನೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಹಾಂ. ಹ್ಞೂ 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 ಹ್ಞೂ
ಆದರೂ ಕೂಡ ಮುಖ್ಯವಾಗಿ ಬಂದೋಗೋ ಟೂರಿಸ್ಟ್ಗಳಿಗೆ ಒಂದು ಪಾರ್ಕನ್ನು ಮಾಡಿದ್ರೆ ನನ್ನ ಅನಿಸಿಕೆ ಪ್ರಕಾರ ನೂರಾರು ಜನಗಳಿಗೆ ಅನುಕೂಲ ಆಗುತ್ತೆ.
ಹ್ಞೂ. ಹೌದು. ಹ್ಞೂ ಹ್ಞೂ. ಹಾಂ ಸರ್, ಇದು ಈ ಯೋಜನೆ ನಮ್ಮ Karnataka ಸರ್ಕಾರದ ಯೋಜನೆ ಆಗಿರೋದು.
Karnataka ಸರ್ಕಾರದ ಸೆಂಟ್ರಲ್ ಗೌರ್ಮೆಂಟಿಂದನೇ ಆಗಿದೆ.
ಓಕೆ, ಸರಿ ಅಣ್ಣ, ತುಂಬ ಒಳ್ಳೆ ಮಾಹಿತಿ ಕೊಟ್ಟರಿ ನಮ್ಮ ವೀಕ್ಷಕರಿಗೆ. ನೋಡಿ ಸ್ನೇಹಿತರೆ, ನಮ್ಮ ಶಿವಮೊಗ್ಗ ಜಿಲ್ಲೆ ಅಂತ ಹೇಳಿದ್ರೆ ತುಂಬ ಪ್ರತಿಷ್ಠಿತ ಜಿಲ್ಲೆ, ತುಂಬಾ ವಿಶ್ವವಿಖ್ಯಾತಿ ಆಗಿರ್ತಕ್ಕಂಥ ಜಿಲ್ಲೆ. ಅದರಲ್ಲೂ ತುಂಬ ವಿಶೇಷವಾಗಿರ್ತಕ್ಕಂಥ ಸ್ಥಳ ಅಂತ ಹೇಳಿದ್ರೆ ಕೇವಲ ಶಿವಮೊಗ್ಗದಿಂದ 14 ಕಿಲೋಮೀಟರ್ ಅಂತರದಲ್ಲಿ ಸಿಗ್ತಕ್ಕಂಥ ಒಂದು ಅದ್ಭುತವಾದ ಡ್ಯಾಮ್ ಅಂತ ಹೇಳಿದ್ರೆ ಅದು ತುಂಗಾ ಡ್ಯಾಮ್ ಅಂತ ನಾವು ಕರಿತೀವಿ. ಗಾಜನೂರು ಡ್ಯಾಮ್ ಅಂತಲೇ ಕರೆಯುವಂಥ ವ್ಯವಸ್ಥೆ ಇದೆ. ಗಾಜನೂರು ಡ್ಯಾಮ್ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ ಇಲ್ಲಿ ಊರ ಹೆಸರೇ ಗಾಜನೂರು, ಹಾಗಾಗಿ ಗಾಜನೂರು ಡ್ಯಾಮ್ ಅಂತ ಇಲ್ಲಿ.
ಎಲ್ಲೇ ಹೋದ್ರೂ ಕೂಡ ಯಾವ ನೀರು ಕುಡಿದ್ರೂ ಕೂಡ ಇಷ್ಟೊಂದು ಸ್ವೀಟಾಗಿ
ಹಾಂ ಹಾಂ, ತುಂಬ ಸಿಹಿಯಾಗಿದೆ.
ಸಿಹಿಯಾಗಿರುತ್ತೆ.
ಹ್ಞೂ ಹ್ಞೂ.
ಇದನ್ನು ಕುಡಿದ್ರೂ ಒಂದು ಪುಣ್ಯ ಸಿಗುತ್ತೆ.
ಹಾಂ ಹಾಂ
ಈ ತುಂಗಾ ನದಿ ನೀರನ್ನು ಕುಡಿಬೇಕು.
ಹಾಂ
ಮತ್ತು ಗಂಗಾ ಸ್ನಾನ ತುಂಗಾ ಪಾನ ಅನ್ನೋ ಒಂದು ವಿಶೇಷತೆಯೇ ಇದೆ.
ಹಾಂ. ನಾಡು ಇದೆ.
ಈ ರೀತಿ ನಾನು ನಡ್ಕೊಂಡ್ರೆ ಭಾರಿ ಒಳ್ಳೆಯದು.
ಓಕೆ ಓಕೆ. ನೋಡಿ ನೋಡಿ ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ನೀರು ತುಂಬ ವಿಶೇಷವಾಗಿ ತುಂಬಾನೇ ತುಂಬ ಪವಿತ್ರವಾದಂಥ ನೀರು ಅಂತ ಹೇಳೋಕ್ಕೆ ಯಜಮಾನ್ರು ಹೇಳ್ತಾರೆ.
ಧನ್ಯವಾದಗಳು.
ತುಂಬಾನೇ ಇತಿಹಾಸ ಇರ್ತಕ್ಕಂಥ ನೀರು. ಹಾಗಾಗಿ ಇಲ್ಲಿ ಬಂದರೆ ಅಟ್ಲೀಸ್ಟ್ ಸ್ವಲ್ಪ ನೀರು ಕುಡಿದ್ಬಿಟ್ಟು ಇದೊಂದು ಪವಿತ್ರವಾದ ಒಂದು ನೀರನ್ನು ತಮ್ಮ ಒಂದು ದೇಹಕ್ಕೆ ಸೇರೋದು ತುಂಬ ಒಳ್ಳೇದಂತ ನನ್ನ ಅಭಿಪ್ರಾಯ. ಹಾಗಾಗಿ ಸ್ನೇಹಿತರೆ, ಈ ಒಂದು ವಿಡಿಯೋನ Happy online media YouTube ಚಾನಲ್ನ ತಪ್ಪದೇ ನೋಡಿ. ನಿಮ್ಮಿಂದ ನಿಮಗೋಸ್ಕರ ನಿಮಗಾಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ತಪ್ಪದೇ ನೋಡಿ, ಇನ್ನೂ ಅದ್ಭುತವಾದ ವಿಡಿಯೋ ಇದ್ದಾವೆ, ತಪ್ಪದೇ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ನಾನು ಕೇಳ್ಕೊತೀನಿ. Thank you, ಧನ್ಯವಾದಗಳು.